ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಯೂಶ್ವಲ್ ಆಗಿ ನಾನು ವಿಡಿಯೋದಲ್ಲಿ ಕೂತ್ಕೊಂಡು ನೋಡಿಕೊಂಡು ನನ್ನ ಫೇಸನ್ನು ತೋರಿಸ್ಕೊಂಡು ಮಾತಾಡೋವಂಥ ವಿಡಿಯೋಗಳು ನಾನು ಮಾಡಲ್ಲ. ಆದಷ್ಟು ನನ್ನ ವಿಡಿಯೋಗಳು ಕೇಳಿಸ್ಕೊಳ್ಳೋ ರೀತಿ ಇರಲಿ ಅನ್ನೋದಕ್ಕೆ ನಾನು ಇಷ್ಟಪಡ್ತೇನೆ. ಯಾಕೆಂತಂದರೆ ಭಾಳಷ್ಟು ಸಂದರ್ಭಗಳಲ್ಲಿ ಡ್ರೈವ್ ಮಾಡೋವಾಗ ಅಂಥ ಟೈಮಲ್ಲೆಲ್ಲ ಕೇಳಿಸ್ಕೊಳ್ಬೇಕಾದ್ರೆ ಗಮನ ಆ ಕಡೆ ಹೋದರೆ ಡಿಸ್ಟರ್ಬ್ ಆಗುತ್ತಲ್ವಾ, ಅದಕ್ಕೋಸ್ಕರ. ಇಷ್ಟಕ್ಕೂ ಈಗ ಸಡನ್ನಾಗಿ ಮತ್ತೆ ನಾನು ಯಾಕೆ ಇದೊಂದು ವಿಡಿಯೋ ಮಾಡ್ತಿದ್ದೀನಿ ಅಂತಂದರೆ, ನಿನ್ನೆ ದಿನ ನಾನು ಡ್ರೈವ್ ಮಾಡಬೇಕಾದ್ರೆ ಒಬ್ಬರು ಸ್ನೇಹಿತರು ಹತ್ತಿದ್ರು. ಮಾತಾಡ್ತಾ ಮಾತಾಡ್ತಾ ಹೇಳಿದೆ, ಅವ್ರು ಕೇಳಿದ್ರು, ನೀವು ನಂದು ಥರದ್ದೊಂದು ಯೂಟ್ಯೂಬ್ ಪೇಜ್ ಇದೆ ಅದು ಅಂತ ಹೇಳಿದಾಗ ಅವ್ರು ಅದನ್ನೆಲ್ಲ ನೋಡ್ಬಿಟ್ಟು ಏನೇನಿದೆ ಎಲ್ಲ ಡಿಸ್ಕಷನ್ ನಡೀತಿತ್ತು. ನನ್ನ ಮನಸ್ಸಲ್ಲಿ ಇದ್ದಿದ್ದನ್ನ ಹೇಳಿದೆ. ನಾನು ಭಾಳಷ್ಟು ವಿಚಾರಗಳನ್ನು ಹೇಳ್ಕೋಬೇಕು ಅನಿಸುತ್ತೆ, ನನ್ನ ಮನಸ್ಸಿನಲ್ಲಿರ್ತಕ್ಕಂಥ ವಿಚಾರಗಳನ್ನು, ಹಾಗೆ ನಮ್ಮ ಸ್ನೇಹಿತರ ಬಗ್ಗೆ, ನಮ್ಮ ಗುರುಗಳ ಬಗ್ಗೆ ಎಲ್ಲ ಹೇಳ್ಕೋಬೇಕು ಅನಿಸುತ್ತೆ. ಅವ್ರ ಹೆಸರುಗಳನ್ನು ನಾನು ಉಲ್ಲೇಖ ಮಾಡಿದೆ ಅಂತಂದರೆ ನಾಳೆ ದಿನ ಅವರು ಅದನ್ನು ಆಕ್ಷೇಪಾರ್ಹ ಅಂತ ಡಿಸೈಡ್ ಮಾಡಿಬಿಟ್ರೆ ಕಷ್ಟ ಆಗುತ್ತೆ. ಯಾ ಇವ್ರು ನನ್ನ ಹೆಸರು ಬಳಸ್ಬಿಟ್ರು, ನನ್ನ ನಮ್ಮ ಬಗ್ಗೆ ಮಾತಾಡಿಬಿಟ್ರು ಅನ್ನೋ ಭಾವನೆ ಅವರಲ್ಲಿ ಬಂದರೆ ಅದು ಎಷ್ಟರ ಮಟ್ಟಿಗೆ ಸರಿನೋ ತಪ್ಪೋ ಗೊತ್ತಿಲ್ಲ. ಅದಕ್ಕೆ ಅವ್ರುಗಳೇ ನನ್ನ ಸ್ನೇಹಿತರ ಬಗ್ಗೆ ಹೇಳಬೇಕು, ಈಗ ನೋಡಿ ನನ್ನ ಸ್ನೇಹಿತನ ಬಗ್ಗೆ ಹೇಳಬೇಕು ಅಂದ್ಕೊಂಡು ಈ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಆದರೆ ಅವ್ರ ಹೆಸರನ್ನು ನಾನು ಹೇಳಿದಾಗ, ಉಲ್ಲೇಖ ಮಾಡಿದಾಗ ಬದಲಾದ ಸಮಯದಲ್ಲಿ, ಬದಲಾದ ಕಾಲಘಟ್ಟದಲ್ಲಿ ಮುಂದೊಂದು ದಿನ ಅವರು ಅದನ್ನು ನನ್ನ ನನ್ನ ಮಾತಿನಲ್ಲಿ ಅವರ ಪದಗಳನ್ನು ಬಳಸ್ತಕ್ಕಂಥದ್ದನ್ನು ಅವ್ರು ಇಷ್ಟಪಡ್ತಾರೋ ಇಲ್ವೋ ಗೊತ್ತಿಲ್ಲ. ಏಕೆಂದರೆ ಅವರವರದೇ ಆದಂಥ ವೈಯಕ್ತಿಕ ಜೀವನಗಳಿರ್ತದೆ. ಅದರಿಂದ ನಾನು ಅವ್ರಿಗೆ ಅದೇ ಮಾತು ಹೇಳಿದೆ, ಹೇಳಬೇಕು ಅಂತೇನೋ ಅನಿಸುತ್ತೆ ಅವ್ರ ಹೆಸರುಗಳನ್ನೆಲ್ಲ ಹೇಳ್ಕೊಂಡು ಮಾತಾಡೋಣ ಅಂತ. ಬಟ್ ಆದರೆ ಆ ಸಮಯ ಅವರೇ ನನ್ನ ಬಗ್ಗೆ ಮಾತಾಡಯ್ಯ ಒಂದು ಸಲ ನನ್ನ ಹೆಸರನ್ನು ಉಲ್ಲೇಖ ಮಾಡು ಅಂತ ಹೇಳುವಂಥ ದಿನ ಏನಾದರೂ ಇದ್ದರೆ ಎಷ್ಟು ಅದ್ಭುತವಾಗಿರುತ್ತಲ್ವ. ಅವರೇ ಹೇಳಿ ಆ ಘಟನೆಯಲ್ಲಿ ನನ್ನ ಹೆಸರನ್ನು ಸೇರಿಸಿದ್ರೆ ಚೆನ್ನಾಗಿರ್ತಿತ್ತು ಅಂತ ಆ ನಂತರದಲ್ಲಿ ಅವ್ರ ಬಗ್ಗೆ ಮಾತಾಡೋದಿದೆ, ಅದನ್ನು ಕೇಳೋದಕ್ಕೆ ಕೂಡ ಭಾಳ ಇಂಪಾಗಿರುತ್ತೆ. ಅದೇ ರೀತಿ ಇವತ್ತು ನನ್ನ ಬಾಲ್ಯ ಸ್ನೇಹಿತ, ಬಾಲ್ಯ ಅಂತಂದರೆ ಬಾಲ್ಯ ಅಲ್ಲ, ಯೌವನದ ಸ್ನೇಹಿತ. ನೋಡಿ, ಜೀವನ ಎಷ್ಟು ವಿಸ್ಮಯವಾಗಿರುತ್ತೆ ಅಂತಂದರೆ, ನಾನೊಬ್ಬ ಸೇಲ್ಸ್ಮ್ಯಾನಾಗಿ ಕೆಲಸ ಮಾಡ್ತಿದ್ದೆ ಒಂದು ಕಂಪನಿನಲ್ಲಿ. ನಾನು ಆ ಕಂಪನಿ ಹೆಸರು ಹೇಳಲ್ಲ, ಯಾಕೆ ಅಂತಂದರೆ ಅದು ಬ್ರ್ಯಾಂಡಿಂಗ್ ಅಂಡರ್ ಬರುತ್ತೆ, ಅದಕ್ಕೋಸ್ಕರ ನಾನು ಕಂಪನಿ ಹೆಸರು ಉಲ್ಲೇಖ ಮಾಡ್ತಿಲ್ಲ. ಆ ಥರ ಕಂಪನಿನಲ್ಲಿ ನಾವೆಲ್ಲ ಕೂಡ ಒಂದು, ಅದು it's a foreign con country company, ಅದು ಬಾ ಒಂದು ವಿದೇಶದ ಕಂಪನಿನಲ್ಲಿ ಕೆಲಸ ಮಾಡ್ತಿದ್ವಿ. ಅದೊಂದು ಡ್ರೈ ಫ್ರೂಟ್ ಒಂದು ಕಂಪನಿ ಅದು. ಅಲ್ಲಿದ್ದಾಗ ಹೇಗೆ ಒಂದು ಸ್ನೇಹ ಬೆಳೀತದೆ ಅನ್ನೋದಕ್ಕೋಸ್ಕರ ಒಂದು ಸಣ್ಣ ನಿದರ್ಶನ. ನಾನು ನನ್ನ ಸ್ನೇಹಿತ ಇಬ್ಬರೂ ಕೂಡ ಒಟ್ಟಿಗೆ ಆ ಕಂಪನಿನಲ್ಲಿ ಕೆಲಸ ಮಾಡ್ತಿದ್ವಿ. ಸಿಗ್ತಿದ್ದಿದ್ದು ವಾರಕ್ಕೆ ಒಂದಿನ ಆದರೂ ಕೂಡ ನಮ್ಮಿಬ್ಬರ ಮಧ್ಯೆ ಒಂದೊಂದು ರೀತಿಯಾದಂಥ ಉತ್ತಮವಾದ ಬಾಂಧವ್ಯ ಬೆಳೆದಿತ್ತು. ಅಂಥ ಸ್ನೇಹಿತ ಇದ್ದಕ್ಕಿದ್ದಂಗೆ ಮೊನ್ನೆ ದಿನ ಫೋನ್ ಮಾಡ್ದ, ಏ ಏನೋ ಮಾರಾಯ ಇಷ್ಟು ದಿನ ಆಯಿತು ಫೋನ್ ಇಲ್ಲ ಏನಿಲ್ಲ, ಎಲ್ಲಿದೆಯಾ ಹೇಗಿದೆಯಾ ಅಂತ ಕೇಳಿದಾಗ ವರ್ಷಗಳು ಕಳೆದಿತ್ತು. ಆ ಮಧ್ಯದಲ್ಲಿ ಏನಾಯಿತು ಅಂದರೆ, ಆ ಕಂಪನಿ ಬಿಟ್ಟು ನಾನು ತಿರುಪತಿ ಬೆಟ್ಟದಲ್ಲಿ ಕೆಲಸ ಮಾಡ್ತಿದ್ದೆ. ಬೆಟ್ಟದಲ್ಲಿ ಕೆಲಸ ಮುಗಿಸ್ಕೊಂಡು ನನಗೆ ಯಾಕೋ ಅಲ್ಲಿ ಆ ಅಷ್ಟು ದಿನ ಅಂತ ಇರ್ತದೆ, ನಾವು ಕೆಲಸ ಮಾಡ್ತಕ್ಕಂಥದ್ದು ಕೂಡ ಎಲ್ಲೂ ಕೂಡ ನಾವು ಇಷ್ಟೇ ದಿನ ಕೆಲಸ ಮಾಡ್ತೀವಿ ಅನ್ನೋದು ಇರೋದಿಲ್ಲ. ಹಾಗೆ ಆ ಒಂದು ಕೆಲಸವನ್ನು ಮುಗಿಸ್ಕೊಂಡು ಸಡನ್ನಾಗಿ ನಾವು ಬೆಂಗಳೂರಿಗೆ ಹಿಂತಿರುಗಬೇಕು ಬಂತು ಬೆಟ್ಟದಿಂದ, ತಿರುಮಲದಿಂದ. ಹಾಗೆ ಬಂದಾಗ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದಾಗ ನನ್ನ ತಲೆಗೆ ಬಂದಿದ್ದೆ ಈ ಸ್ನೇಹಿತ. ಅವನಿಗೆ ಫೋನ್ ಮಾಡ್ತೇನೆ, ಅಪ್ಪ ನಾನು ಈ ಥರ ಬರಬೇಕು ಅಂತಿದ್ದೀನಿ, ಬೆಂಗಳೂರಿಗೆ ಬಂದಿದ್ದೀನಿ, ನನಗೆ ತುಂಬ ತೊಂದರೆ ಆಗ್ಬಿಟ್ಟಿದೆ ಇಲ್ಲಿ, ಕೆಲಸ ಕಾರ್ಯ ಇಲ್ಲ, ಏನು ಮಾಡೋದು ಅಂತಂದರೆ, ಅವನ ಆಫೀಸ್ನಲ್ಲಿ ನನಗೆ ಇಲ್ಲ ಕೆಲಸ ಇಲ್ಲ ಅಂದರೂ ಕೂಡ ಒಂದು ಸೃಷ್ಟಿ ಮಾಡಿ ನೀನಿರ ನನ್ನ ಜೊತೆಗೆ ಅಂತ ಹೇಳಿಬಿಟ್ಟು ನಾನೇನೋ ಒಂದು ಅವನಿಗೆ ತೋಚಿದಂಥ ಒಂದು ಸಂಬಳವನ್ನು ಕೊಟ್ಕೊಂಡು, ನಿಜ ಹೇಳಬೇಕು ಅಂತಂದರೆ ಅವತ್ತಿನ ಮಟ್ಟಿಗೆ ಅದು ಅವನಿಗೆ ತೋಚಿದ ಸಂಬಳ ಆಗಿತ್ತೇನೋ, ನನಗೆ ಮಾತ್ರ ಅದು ಜೀವನವನ್ನೇ ರೂಪಿಸಿದಂತಹ ಸಂಬಳ ಅದು. ಯಾಕೆಂದರೆ ಅವತ್ತಿನ ದಿನಕ್ಕೆ ಅದರ ಅದರ ಬೆಲೆಯನ್ನು ನಾನು ಇವತ್ತಿನ ದಿನಕ್ಕೆ ಕಟ್ಟೋದಕ್ಕಾಗೋದಿಲ್ಲ. ಯಾಕೆಂತಂದರೆ ಅಲ್ಲಿ ತುಂಬ ತುಂಬ ಸಮಸ್ಯೆಯನ್ನು ಅನುಭವಿಸಿ ಆ ಬೆಟ್ಟದಿಂದ ಬರ್ತೇನೆ ನಾನು, ತಿರುಮಲದಿಂದ ಬಂದಿರ್ತೇನೆ, ಕೈಯಲ್ಲಿ ಹಣ ಇರಲ್ಲ, ಯಾವುದೋ ಒಂದು ಉದ್ಯೋಗ, ಅದು ನನಗೆ ಬೇಕಾದಂಥ ಉದ್ಯೋಗ, ಅದು ಇದು ವಿಶೇಷ. ಯಾಕೆಂತಂದರೆ ಎಲ್ಲೋ ಒಂದು ಕಡೆ ನನ್ನ ಮನಸ್ಥಿತಿಯನ್ನು ಒಗ್ಗಿಸ್ಕೊಳ್ಳೋದಕ್ಕೆ ಆ ಕ್ಷಣಕ್ಕೆ ರೆಡಿ ಇದ್ದರೂ ಕೂಡ ನನಗೆ ಅನುಕೂಲ ಆಗಿ ನಾನು ಮಾಡ್ತಕ್ಕಂಥ ಕೆಲಸನ ನನಗೊಂದು ಹೊಸದಾಗಿ ಅವನೇ ಮಾಡು ಅಂತ ಹೇಳಿಬಿಟ್ಟು ಆ ಸಂಪೂರ್ಣ ಜವಾಬ್ದಾರಿ, ಅವನ ಆಫೀಸ್ ಸಂಪೂರ್ಣ ಜವಾಬ್ದಾರಿಯನ್ನು ನನಗೆ ಕೊಡ್ತಾನೆ. ಅಂಥ ಸ್ನೇಹಿತ ನಿಜವಾಗ್ಲೂ ನಾವು ಅಂದ್ಕೊಳ್ತೇವೆ ಸ್ನೇಹಿತರು ಆ ಬಾಂಧವ್ಯ ಯಾವ ರೀತಿ ಇರ್ತದೆ ಅನ್ನೋದಕ್ಕೆ ದೊಡ್ಡ ದೊಡ್ಡ ಸಹಾಯಗಳು ಮಾಡಬೇಕಾಗಿಲ್ಲ, ಸಣ್ಣ ಸಣ್ಣ ಸಹಾಯಗಳು ಆ ಕ್ಷಣಕ್ಕೆ ಅವ್ರು ಮಾಡಿದಂಥ ಆ ಸಹಾಯ ನಮ್ಮನ್ನು ಎಲ್ಲಿವರೆಗೂ ಕರ್ಕೊಂಬಂದು ನಿಲ್ಲಿಸುತ್ತೆ ಅಂತಂದರೆ, ಅದಾದಮೇಲೆ ಹತ್ತು ವರ್ಷ ಆದಮೇಲೆ ಮತ್ತೆ ಫೋನ್ ಮಾಡ್ತಾನೆ, ನಿನ್ನ ಹತ್ರ ಮಾತಾಡ್ತಿದ್ರೆ ಮಾತಾಡಬೇಕು ಅನ್ಸುತ್ತೆ, ಒಂದು ಸಲ ಬಾರ್ ಮಾರಾಯ ನೀನು ಅಂತ. ಹಾಗೆ ಕರೆದಾಗ ಹೋಗಿದ್ದೆ ಇವತ್ತು, ಬಹಳ ಖುಷಿಯಾಯಿತು. ಇಬ್ಬರು ಕೂಡ ಒಂದು ಸ್ವಲ್ಪ ಹೊತ್ತು ಹಳೆ ದಿನಗಳನ್ನು ಮೆಲುಕು ಹಾಕ್ಕೊಂಡು ಸಂತೋಷವಾಗಿ ಅವನ ಜೊತೆ ಸ್ಪೆಂಡ್ ಮಾಡಿ ಆ ಆ ಒಂದು ಕ್ಷಣಗಳನ್ನು ನನಗೆ ಗೊತ್ತಿದ್ದಂಥ ಒಂದಷ್ಟು ವಿಚಾರಗಳನ್ನು ಅವನ ಹತ್ರ ಶೇರ್ ಮಾಡಿಕೊಂಡು, ಅವನೇನೋ ಅವನು ಅವನದೇ ಆದಂಥ ವೈಯಕ್ತಿಕ ಜೀವನದ ಬಗ್ಗೆ, ಹಾಗೆ ಅವನ ಅಫಿಷಿಯಲ್ ಜೀವನದ ಬಗ್ಗೆ, ಈ ವೈಯಕ್ತಿಕ ಜೀವನದ ಬಗ್ಗೆ ಹೇಳ್ಕೋಬೇಕು ಅಂತಂದರೆ ಅಲ್ಲಿ ಒಂದು ಬಾಂಧವ್ಯ ಇದ್ದರೆ ಮಾತ್ರ ವೈಯಕ್ತಿಕ ಜೀವನದ ವಿಚಾರಗಳು ಹೊರಗಡೆ ಬರ್ತದೆ. ಯಾರತ್ತಂದರೆ ಅವ್ರ ಹತ್ರ ಹೇಳ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅಂತ ಒಂದು ಒಂದಷ್ಟು ಮನಸ್ಸಿನಲ್ಲಿದ್ದಂಥ ಎಲ್ಲ ಭಾವನೆಗಳನ್ನು ಒಬ್ರಿಗೊಬ್ರು ಹಂಚ್ಕೊಂಡು ಆ ಒಂದಷ್ಟು ಸಮಯವನ್ನು, ಒಂದು ಅದ್ಭುತವಾದ ಸಮಯವನ್ನು ಸ್ಪೆಂಡ್ ಮಾಡಿದ್ವಿ ಇವತ್ತು. ಅವನ ಮನಸ್ಸಲ್ಲಿ ಯಾವ ರೀತಿ ಸಂತೋಷ ಇದೆಯೋ ಗೊತ್ತಿಲ್ಲ, ನನ್ನ ಮನಸ್ಸಲ್ಲಂತೂ ಏನೋ ಒಂದು ರೀತಿಯಾದಂತಹ ಒಂದು ಹೆಮ್ಮೆ, ನಿಜವಾಗ್ಲೂ ಅಂದರೆ ಅದು ಹೆಮ್ಮೆ ಅಂತ ಹೇಳಿದ್ರೂ ತಪ್ಪಿಲ್ಲ, ನನಗೆ ಹೆಮ್ಮೆಯಾಗಿದೆ, ನಾನೊಂದು ಒಳ್ಳೆಯ ಸ್ನೇಹವನ್ನು ಉಳಿಸ್ಕೊಂಡಿದ್ದೀನಿ ನನ್ನ ಜೀವನದಲ್ಲಿ ಅಂತ ಹೇಳಿಬಿಟ್ಟು ಭಾಳ ಖುಷಿಯಾಯಿತು. ನಾನು ಅವನಿಗೆ ಯಾವಾಗಲೂ ಚಿರಋಣಿ, ಯಾಕೆಂದರೆ ಅದನ್ನು ಮುಂದೆ ಹೇಳ್ತಕ್ಕಂಥದ್ದಲ್ಲ, ನನ್ನ ಮನಸ್ಸಿನ ಭಾವನೆಯನ್ನು ನಾನು ಈ ವಿಡಿಯೋದಲ್ಲಿ ಎತ್ತಿಡ್ತಾ ಇದ್ದೇನೆ. ಆ ಸಮಯ ಬಂದಾಗ ನಂಗೆ ತಿಳಿದು ಅವನಿಗೆ ಅರ್ಥ ಆಗ್ತದೆ. Thanks ಕಣ, ಮನೆಗೆ ಮಗುಗೆ ಅಂತ ಏನೇನೋ ಕೊಟ್ಟಿದೀಯಾ, ಶ್ಯೂರ್ ನಾನು ಮತ್ತೆ ಬರ್ತೀನಿ. ಮತ್ತೆ ಯಾವಾಗ ನಮಗೂ ನಿಮಗೂ ಆ ಒಂದು ಆ ಮತ್ತೆ ಸೇರ್ತಕ್ಕಂಥ ಸಮಯ ಬರ್ತದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಆ ಟೈಮ್ ಬರಲಿ ಅಂತ. ಹಾಗೆ ಒಂದಷ್ಟು ವಿಚಾರಗಳು, ನಾನು ಹೇಳಿದ ವಿಚಾರಗಳಾಗಿರ್ಬೋದು, ಅವನು ಹೇಳಿದ ವಿಚಾರಗಳಾಗಿರ್ಬೋದು, ಭವಿಷ್ಯಕ್ಕೆ ಸಂಬಂಧಿತವಾಗಿರ್ತಕ್ಕಂಥದ್ದು ಅದು ಆಗಲಿ. ನಮ್ಮಿಬ್ಬರ ಮನಸ್ಸಿನಲ್ಲಿರ್ತಕ್ಕಂಥ ಒಂದಷ್ಟು ವಿಚಾರಗಳು ನಮಗೆ ಒಳ್ಳೆಯ ದಾರಿಯಲ್ಲಿ ಕರ್ಕೊಂಡು ಹೋಗಲಿ ಆ ಭಗವಂತ ಅಂತ ಅಂದ್ಕೊಳ್ತಾ ಇದ್ದೇನೆ. Thanks ಕಣಲ್ಲ ನಿನಗೆ. ಹಾಂ, ಅವ್ನಿಗೆ ಅರ್ಥ ಆಯಿತು.